ರಾಜ್ಯದಲ್ಲಿ ಅತಿ ಹೆಚ್ಚು ಚರ್ಚೆ ಆಗುತ್ತಿರುವ ಸುದ್ದಿ ಮತ್ತು ಹೆಚ್ಚು ಸಂಚಲನಕ್ಕೆ ಕಾರಣವಾಗಿರುವ Netravati files ಪ್ರಕರಣದಲ್ಲಿ ದೊಡ್ಡ ಬೆಳವಣಿಗೆಯಾಗಿದೆ. ನೂರಾರು ಶವಗಳನ್ನು ನನ್ನ ಕೈಯಾರೆ ಹೂಳಿದ್ದೀನಿ ಎಂದು ಹೇಳಿದ ಅನಾಮಿಕ ವ್ಯಕ್ತಿಯು ಹದಿಮೂರು ಪಾಯಿಂಟ್ಸ್ಗಳು ಅದರಲ್ಲಿ ಖಚಿತ ಎಂದು ಹೇಳಿದ. ಆದ್ದರಿಂದ ರಾಜ್ಯ ಸರ್ಕಾರ ಎಸ್ಐಟಿ ತಂಡವನ್ನು ರಚಿಸಿತು. ಒಂದು ವಾರದಿಂದ ಎಸ್ಐಟಿ ತಂಡವು ತನಿಖೆ ಮಾಡ್ತಾ ಇದೆ. ಅನಾಮಿಕ ವ್ಯಕ್ತಿಯನ್ನು ತಗೊಂಡು ಹೋಗಿ ಶವಗಳನ್ನು ಹುಡುಕುವ ಪ್ರಯತ್ನ ಮಾಡಿದೆ. ಇದಕ್ಕಾಗಿ ಕಾರ್ಮಿಕರನ್ನು, ಜೆಸಿಬಿಯನ್ನು ಕೂಡ ಬಳಸಿದೆ. ಒಂದು ವಾರದಿಂದ ನಿರಂತರ ಹೂಳಿರುವ ಶವಗಳನ್ನು ಹುಡುಕ್ತಾ ಇತ್ತು. ಆದರೆ ಮೊದಲ ಐದು ಪಾಯಿಂಟ್ಸ್ನಲ್ಲಿ ಖಾಲಿ ಖಾಲಿ ಖಾಲಿ. ಇದರಿಂದ ಬೇಜಾರಾದ ಎಸ್ಐಟಿ ತಂಡವು ಇದರ ನೇತೃತ್ವ ವಹಿಸಿದ ಹಿರಿಯ ಅಧಿಕಾರಿಗಳು ಈ ಪ್ರಕರಣದಲ್ಲಿ ಏನು ಸೀರಿಯಸ್ನೆಸ್ ಕಾಣ್ತಾ ಇಲ್ಲ, ಇದನ್ನು ಕ್ಲೋಸ್ ಮಾಡಬೇಕು ಎಂಬುವ ಗುಸುಪಿಸು ನಡ್ತಾ ಇರುವ ಸಮಯದಲ್ಲಿ ಹೇಗೆ ಕ್ರಿಕೆಟ್ನಲ್ಲಿ ಐದು ಡಾಟ್ ಬಾಲ್ ಮಾಡಿ ಆರನೇ ಎಸೆತಕ್ಕೆ ಸಿಕ್ಸ್ ಬಾರಿಸಿದ ಭೀಮಾ ಎಂಬ ಸ್ಟೋರಿ ಆ ರೀತಿಯಾಗಿದೆ. ಹೌದು ಸ್ನೇಹಿತರೆ, ಜುಲೈ ಮೂವತ್ತೊಂದರಂದು ಆರನೇ ಪಾಯಿಂಟ್ ಅನ್ನು ತೆಗೆದು ನೋಡಿದಾಗ ಅರ್ಧ ಮುರ್ಧ ಮೂಳೆಗಳು ಕಂಡು ಬಂದವು. ನಂತರ ಇದು ಯಾವ ಪ್ರಾಣಿದು ಎಂದು ತಜ್ಞರು ತನಿಖೆ ಮಾಡಿದಾಗ ಮನುಷ್ಯದೆಂದು ಕನ್ಫರ್ಮ್ ಆಯಿತು. ಆದರೆ ಈವರೆಗೆ ಕೂಡ ಅದು ಪುರುಷಂದೋ ಅಥವಾ ಮಹಿಳೆಯಂದೋ ಅಂತ ಕನ್ಫರ್ಮ್ ಆಗಿಲ್ಲ. ಇದನ್ನು ಎಸ್ಐಟಿ ತಂಡದವರು ಫಾರೆನ್ಸಿಕ್ಗೆ ಕಳಿಸಿದ್ದಾರೆ. ತಲೆಬುರುಡೆ, ಸೊಂಟದ ಮೂಳೆ ಚೆಕ್ ಮಾಡಿದ್ರೆ ಅದು ಪುರುಷಂದೋ ಅಥವಾ ಮಹಿಳೆಯಂದೋ ಎಂದು ಸ್ಪಷ್ಟವಾಗುವುದು. ಇನ್ನು ಏಳು ಪಾಯಿಂಟ್ಸ್ ಇದೆ, ಅದರಲ್ಲಿ ಏನು ಸಿಗುತ್ತದೆ ಎಂದು ಕುತೂಹಲದಿಂದ ನೋಡುವ ಸಂಗತಿಯಾಗಿದೆ. ಆದರೆ ಶವಗಳು ಮಾತ್ರ ಸಿಗ್ತಾ ಇವೆ ಎಂಬುದು ಸ್ಪಷ್ಟ. ಅನ್ಯಾಯವಾದವರಿಗೆ ನ್ಯಾಯ ಸಿಗಲಿ ಅಂತ ಆಶಿಸೋಣ. ಸತ್ಯಕ್ಕೆ ಜಯವಾಗಲಿ. ಜೈ ಹಿಂದ್.